Hi hello friends, welcome back to my channel. Friends, video G K ಪ್ರಶ್ನೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂಥ ಕೆಲವೊಂದು ಕ್ವಶನ್ಸ್ಗಳನ್ನ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಹೀಗಿದೆ, ಪಂಗಡಗಳು ಪಟ್ಟಿ ಒಂದರಲ್ಲಿ ಕೊಟ್ಟಿದ್ದಾರೆ, ಅವುಗಳ ನೆಲೆಗಳನ್ನು ಪಟ್ಟಿ ಎರಡರಲ್ಲಿ ಕೊಟ್ಟಿದ್ದಾರೆ. ನಾವು ಮ್ಯಾಚ್ ಮಾಡ್ತಕ್ಕಂಥದ್ದಾಗಿರುತ್ತೆ. Match the following tribes with locations ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ನೋಡಿ, ಇಲ್ಲಿ ಪಂಗಡಗಳು ಮತ್ತು ನೆಲೆಗಳು ಇದು ಬಂದು ಗ್ರೂಪ್ ಎ ಪೇಪರ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ ಆಗಿರೋದ್ರಿಂದ ನೀವು ಎ ಬಿ ಸಿಗೂ ಸಹ ಈ ಒಂದು ಪ್ರಶ್ನೆಗಳು ಬರಬಹುದಾಗಿರುತ್ತೆ. ಆ್ಯಂಡ್ ಕೆಲವೊಂದು ಒನ್ ವರ್ಡ್ ಕ್ವಶನ್ಸು ಸಹ ಕೇಳಬಹುದು. ಕಲಹಾರಿ ಮರುಭೂಮಿಯಲ್ಲಿ ಕಂಡುಬರ್ತಕ್ಕಂಥ ಪಂಗಡಗಳು ಯಾವುದು ಅಂತ ಕೇಳ್ಬೋದು, ಅಥವಾ ಅರೇಬಿಯಾದಲ್ಲಿ ಕಂಡುಬರ್ತಕ್ಕಂಥ ಪಂಗಡ ಯಾವುದು ಅಂತ ಕೇಳಬಹುದು, ಅಥವಾ ಈ ಥರ ಹೊಂದಿಸಿ ಬರೆಯಿರಿ ಅಂತಕ್ಕಂಥ ಒಂದು ಟೈಪಲ್ಲೂ ಸಹ ಕ್ವಶನ್ಸ್ನ ಕೇಳಬಹುದಾಗಿರುತ್ತೆ. So almost ಗ್ರೂ K P S C group A B C ಮೂರಕ್ಕೂ ಸಹ ಸಹ ಸರಿ ಅಂತಕ್ಕಂಥ ಒಂದು ಜಿ ಕೆ ಪ್ರಶ್ನೆಗಳು ಇದಾಗಿರುತ್ತೆ. ಫ್ರೆಂಡ್ಸ್, ಇಲ್ಲಿ ಮಸಾಯಿ ಮತ್ತು ಬಿ ಬಿಡೋಯಿನ್, ಹೌಸಾ, ಬುಷ್ಮನ್ ಅಂತ ಕೊಟ್ಟಿದ್ದಾರೆ. ಸೊ ಬುಷ್ಮನ್ ಬಂದು ಕಲಹರಿ ಮ ಕಲಹರಿ ಮರುಭೂಮಿಗೆ ಸಂಬಂಧಪಟ್ಟಂಥದ್ದು, ಅದು ಗೊತ್ತಿರ್ತಕ್ಕಂಥ ಒಂದು ಪಾಯಿಂಟು. ಸೊ ಇದು ಬಂದು ಡಿ ಬಂದು ನೋಡಿ, ಆಪ್ಷನ್ ಡಿನಲ್ಲಿ ಕೊಟ್ಬಿಟ್ಟಿದ್ದಾರೆ ಕಲಹರಿ ಮರುಭೂಮಿ ಅಂತಕ್ಕಂಥದ್ದು. ಸೊ ಇಲ್ಲಿ ನಮಗೆ ಯಾವುದೇ ಒಂದು ಕ್ಲೂ ಸಿಗ್ತಕ್ಕಂಥದ್ದು ಆಗಿಲ್ಲ. ಇನ್ನು ಬಿಡೋಯಿನ್ ಅಂತಕ್ಕಂಥದ್ದು ಏನಿದೆಯೋ ಆಪ್ಷನ್ ಬಿನಲ್ಲಿ ಬಿಡೋಯಿನ್ ಕೊಟ್ಟಿದ್ದಾರಲ್ಲ, ಸೊ ಇದು ಬಂದು ಅರೇಬಿಯಾಗೆ ಸಂಬಂಧಪಟ್ಟಂಥ. ಸೊ ಬಿಡೋಯಿನ ಮತ್ತು ಅಂತಕ್ಕಂಥ ತುಂಬ ಅದು ಸಹ ಕೇಳಿರ್ತಕ್ಕಂಥ ಒಂದು ವರ್ಡೇನೆ, ಅದು ಬಂದು ಆಪ್ಷನ್ ಒಂದು ಅರೇಬಿಯಾಗೆ ಸಂಬಂಧಪಟ್ಟಂಥದ್ದು. ಸೊ ಇದ್ರ ಪ್ರಕಾರ ಟೂ ಮತ್ತು ತ್ರೀ ಏನಿದೆಯೋ ಇದು ತಪ್ಪಾಗ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಮಸಾಯಿ ಅಂತಕ್ಕಂಥದ್ದು ಬಂದು ಪೂರ್ವ ಆಫ್ರಿಕಾ ಅಥವಾ ಕೀನ್ಯಾದಲ್ಲಿ ಕಂಡುಬರ್ತಕ್ಕಂಥದ್ದಾಗಿರುತ್ತೆ ಮಸಾಯಿ. ಆ್ಯಂಡ್ ಬಿಡೋಯಿನ್ ಬಂದು ಅರೇಬಿಯಾ, ಹೌಸಾ ಬಂದು ಉತ್ತರ ನೈಜೀರಿಯಾಗೆ ಸಂಬಂಧಪಟ್ಟಂಥ ಒಂದು ಪಂಗಡ ಆಗಿರುತ್ತೆ. ಬುಷ್ಮನ್ ಬಂದು ಕಲಹಾರಿ ಮರುಭೂಮಿಯಾಗಿರುತ್ತೆ. ಸೊ ಇದರ ಪ್ರಕಾರ ನೋಡ್ತಾ ಹೋದರೆ ಆನ್ಸರು ಆಪ್ಷನ್ ಒಂದೇನಿದೆಯೋ ಮೂರು ಒಂದು ಎರಡು ನಾಲ್ಕು ಇದು ಆನ್ಸರ್ ಆಗುತ್ತೆ. ಆಪ್ಷನ್ ಒಂದು ಸರಿಯಾದಂಥ ಒಂದು ಉತ್ತರ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೀಗಿದೆ, ಪಟ್ಟಿ ಒಂದರಲ್ಲಿನ ಆಂಗ್ಲೋ ಮರಾಠ ಯುದ್ಧಗಳನ್ನು ಪಟ್ಟಿ ಎರಡರಲ್ಲಿನ ಅವುಗಳ ಘಟನೆಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಆಂಗ್ಲೋ ಮರಾಠ ಯುದ್ಧಗಳು ಒಟ್ಟು ಬರ್ತಕ್ಕಂಥದ್ದು ಮೂರು, ಹೌದಲ್ವ? ಮೊದಲ ಆಂಗ್ಲೋ ಮರಾಠ ಯುದ್ಧ, ಎರಡನೇದು ಮತ್ತು ಮೂರನೇದು ಬರುತ್ತೆ, ಬ್ರಿಟಿಷರು ಮತ್ತು ಮರಾಠರ ನಡುವೆ ನಡೀತಕ್ಕಂಥದ್ದು. ಇಲ್ಲಿ ಮೊದಲ ಆಂಗ್ಲೋ ಮರಾಠ ಯುದ್ಧ ಯಾವಾಗ ನಡೀ ಯಾವೊಂದು ಒಪ್ಪಂದದ ಮೂಲಕ ಕೊನೆಗೊಳ್ಳುತ್ತೆ ಅಂತ ಹೇಳಿದ್ರೆ ಸಾಲ್ಬಾಯ್ ಒಪ್ಪಂದ, ಆಪ್ಷನ್ ಟು ಸಾಲ್ಬಾಯ್ ಒಪ್ಪಂದ. ಆ್ಯಂಡ್ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಬಂದು ಬೆಸಿನ್ ಒಪ್ಪಂದ, ಆಪ್ಷನ್ ಒಂದು ಬೆಸಿನ್ ಒಪ್ಪಂದದ ಮೂಲಕ ನಡೀತಕ್ಕಂಥದ್ದು. ಆ್ಯಂಡ್ ಮೂರನೇ ಆಂಗ್ಲೋ ಮರಾಠ ಯುದ್ಧ ಬಂದು ಪೇಶ್ವೆ ಬಾಜಿರಾವ್ ಎರಡು ಯಶವಂತರಾವ್ ಹೋಳ್ಕರ್ ಮತ್ತು ಅಪ್ಪ ಸಾಹಿಬ್ ಭೋಸ್ಲೆ ಪರಾಜಿತರಾದರು ಅಂತಕ್ಕಂಥದ್ದು. ಅಲ್ಲಿ ಲಾಸ್ಟ್ ಫೈನಲ್ ಯಾವುದೇ ಒಂದು ಒಪ್ಪಂದ ನಡೆಯೋದಿಲ್ಲ, ಅಲ್ಲಿ ಈ ರೀತಿ ನಡೀತಕ್ಕಂಥದ್ದು ಆಗಿರುತ್ತೆ. ಮೊದಲ ಆಂಗ್ಲೋ ಮರಾಠ ಯುದ್ಧ ಬಂದು ಸಾಲ್ಬಾಯ್ ಒಪ್ಪಂದ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಬಂದು ಬೆಸ್ಸಿನ ಒಪ್ಪಂದ, ಆ್ಯಂಡ್ ಮೂರನೇ ಆಂಗ್ಲೋ ಮರಾಠ ಯುದ್ಧ ಬಂದು ಪೇಶ್ವೆ ಬಾಜಿರಾವ್ ಎರಡು ಮತ್ತು ಯಶವಂತರಾವ್ ಹೋಳ್ಕರ್ ಮತ್ತು ಅಪ್ಪ ಸಾಹಿಬ್ ಭೋಸ್ಲೆ ಪರಾಜಿತರಾಗ್ತಕ್ಕಂಥದ್ದು ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಾಗಿರುತ್ತೆ. ಹಾಗಾಗಿ ಇಲ್ಲಿ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಟೂ ಏನಿದೆಯೋ ಇದಾಗಿರುತ್ತೆ.
ಸೊ ಇದರ ಪ್ರಕಾರ ಸ್ವಲ್ಪ ಮಾಹಿತಿಯನ್ನು ನೋಡ್ತಾ ಹೋಗ್ತೀವಿ ಅಂತ ಹೇಳೋದಾದರೆ, ಆಂಗ್ಲೋ ಮರಾಠ ಯುದ್ಧಗಳು ಒಟ್ಟು ಬರ್ತಕ್ಕಂಥದ್ದು ಮೂರು. ಮೊದಲನ ಆಂಗ್ಲೋ ಮರಾಠ ಯುದ್ಧ ಬರ್ತಕ್ಕಂಥ ಸಾವಿರದ ಏಳ್ನೂರ ಎಪ್ಪತ್ತ ಐದರಿಂದ ಸಾವಿರದ ಏಳ್ನೂರ ಎಂಬತ್ತ ಎರಡರಲ್ಲಿ ನಡೀತಕ್ಕಂಥದ್ದು. ಇದು ಸಾಲ್ಬಾಯಿ ಒಪ್ಪಂದದ ಮೂಲಕ ಕೊನೆಗೊಳ್ತಕ್ಕಂಥದ್ದು ಆಗಿರುತ್ತೆ. ಇಲ್ಲಿ ಏನಾಗುತ್ತೆ, ಮರಾಠರು ಶಾ ಆಲಂನ, ಅಂದರೆ ಶಾ ಆಲಂ ಯಾರು ಅಂತ ಹೇಳಿದ್ರೆ ಈ ಒಂದು ಬಕ್ಸರ್ ಕದ ನಡೆಯುತ್ತೆ ಸಾವಿರದ ಏಳ್ನೂರ ಅರವತ್ತ ನಾಲ್ಕರಲ್ಲಿ. ಏನು ಬಕ್ಸರ್ ಕದ ನಡೀತೋ ಅಲ್ಲಿ ಬರ್ತಕ್ಕಂಥ ಮೀರ್ ಕಾಸಿಂ ಮತ್ತು ಶಾ ಆಲಂ ಅಂತಕ್ಕಂಥವ್ರು ಅಲ್ಲಿ ಬರ್ತಕ್ಕಂಥವ್ರು. ಅದಾದ ಅದು ಕೊನೆಗೊಂಡ ನಂತರ ಏನಾಗುತ್ತೆ, ಮರಾಠರು ಶಾ ಆಲಂನ ಮತ್ತೆ ಕರೆತಂದು ದೆಹಲಿ ಸಿಂಹಾಸನದ ಮೇಲೆ ಕೂರಿಸ್ತಕ್ಕಂಥದ್ದು ಆಗಿರುತ್ತೆ. ಆ ಕೂರಿಸಿದಾಗ ಏನಾಗುತ್ತೆ, ಅದೇ ಒಂದು ಟೈಮಲ್ಲಿ ಬಲಿಷ್ಠ ಮಾಧವರಾವ್ ಯಾರು, ಮರಾಠರ ಒಂದು ಬಲಿಷ್ಠರ ಅಂತ ಮಾಧವರಾವ್ ಏನಾಗುತ್ತೆ ಆ ಒಂದು ಟೈಮಲ್ಲಿ ಮರಣವನ್ನು ಹೊಂದ್ತಾರೆ ಅಥವಾ ಸಮಯದಲ್ಲಿ ತೀರ್ಕೊಳ್ತಕ್ಕಂಥ ಕೆಲಸ ಆಗುತ್ತೆ. ಅದಾದ ನಂತರ ಏನಾಗುತ್ತೆ, ಮಾಧವರಾವ್ ಹೋದ್ಮೇಲೆ ಪೇಶ್ವೆ ನಾರಾಯಣರಾವ್ ನಂತರ ಉತ್ತರಾಧಿಕಾರತ್ವಕ್ಕಾಗಿ ಮರಾಠದಲ್ಲಿ ಒಂದು ಜಗಳಗಳು ಶುರುವಾಗ್ತಕ್ಕಂಥದ್ದು ಆಗಿರುತ್ತೆ. ಅದಾದ ನಂತರ ಏನಾಗುತ್ತೆ, ನಾರಾಯಣನ ಚಿಕ್ಕಪ್ಪ ಆದಂತಹ ರಾಘೋಬನು ಕೊಲೆಯನ್ನು ಮಾಡಿಸ್ತಕ್ಕಂಥದ್ದು ಆಗಿರುತ್ತೆ. ಅದಾದ ನಂತರ ರಾಘೋಬನ ಬದಲು ನಾರಾಯಣನ ಮಗ ಎರಡನೇ ಮಾಧವರಾಯಗೆ ಮರಾಠದ ಒಕ್ಕೂಟವು ಪಟ್ಟಕ್ಕೆ ಸಿಗ್ತಕ್ಕಂಥದ್ದು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ, ಮರಾಠದಲ್ಲಿ ನಿರೀಕ್ಷಿತ ಬೆಂಬಲ ಸಿಗದೇ ಇದ್ದಾಗ ಏನಾಗುತ್ತೆ, ರಾಘೋಬನು ಬ್ರಿಟಿಷರ ಒಂದು ಬೆಂಬಲವನ್ನು ಕೋರ್ತಾ ಹೋಗ್ತಾನೆ. ಅದಾದ ನಂತರ ರಘುನಾಥರಾವನನ್ನು ಪಟ್ಟಕ್ಕೇರಿಸದೆ ನಾನಾ ಫಡ್ನವೀಸ್ ಬಾಲಕನಾಗಿದ್ದ ಎರಡನೇ ಪೇಶ್ವೆ ಮಾಧವರಾವನನ್ನು ಬೆಂಬಲಿಸ್ತಕ್ಕಂಥದ್ದು ನಡೆಯುತ್ತೆ. ಇಲ್ಲಿ ಇಲ್ಲಿ ಸುಮಾರು ಜನ ಬರ್ತಾ ಹೋಗ್ತಾರೆ. ಆಂಗ್ಲೋ ಮರಾಠ ಯುದ್ಧ ಸಾವಿರದ ಏಳ್ನೂರ ಎಪ್ಪತ್ತೈದು ಎಂಬತ್ತೆರಡು ಗಂಟೆ ನಡೀತಕ್ಕಂಥದ್ದು. ಅಲ್ಲಿ ಯಾರ್ಯಾರೆಲ್ಲ ಬರ್ತಾರೆ, ಏನೇನಾಗುತ್ತೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ, ಸಾವಿರದ ಏಳ್ನೂರ ಎಪ್ಪತ್ತ ಐದು ಮತ್ತು ಎಂಬತ್ತ ಎರಡರಲ್ಲಿ ಏನಾಗುತ್ತೆ, ಸುದೀರ್ಘ ಯುದ್ಧದಲ್ಲಿ ಪ್ರಾರಂಭದ ಪ್ರಾರಂಭದಲ್ಲಿ ಬ್ರಿಟಿಷರು ಪ್ರಾರಂಭದಲ್ಲೇ ಸೋತರೂ ಕೂಡ ಅಹಮದಾಬಾದನ್ನು ವಶಪಡಿಸ್ಕೊಳ್ತಕ್ಕಂಥದ್ದು ಬ್ರಿಟಿಷರು ಮಾಡ್ತಕ್ಕಂಥದ್ದು. ನಂತರ ಏನಾಗುತ್ತೆ, ಸಾಲ್ಬಾಯಿ ಒಪ್ಪಂದ ಏರ್ಪಡೆಯುತ್ತೆ. ಎರಡನೇ ಮಾಧವರಾವ್ನನ್ನು ಪೇಶ್ವೆಯಾಗಿ ನೇಮಕಾತಿಯನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಎರಡನೇ ಮಾಧವರಾವ್ನನ್ನು ಪೇಶ್ವೆಯಾಗಿ ನೇಮಕಾತಿಯನ್ನು ಮಾಡ್ತಾರೆ ಈ ಒಂದು ಒಂದನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ. ಇದು ಸಾಲ್ಬಾಯಿ ಒಪ್ಪಂದದ ಮೂಲಕ ಮುಕ್ತಾಯವನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ಏನಾಗುತ್ತೆ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಶುರುವಾಗ್ತಕ್ಕಂಥದ್ದಾಗುತ್ತೆ. ಇದು ಬಂದು ಹೋಳ್ಕರ್ ಮನೆತನದ ಯಶವಂತರಾವ್ ವಿರುದ್ಧ ಸಿಂಧಿಯಾ ದೌಲತ್ ರಾವ್ ಮತ್ತು ಎರಡನೇ ಪೇಶ್ವೆ ಬಾಜಿರಾವ್ ಒಂದಾಗಿ ಯುದ್ಧ ನಡೆಸಿದಾಗ ಹೋಳ್ಕರ್ ಅವರನ್ನು ಸೋಲಿಸ್ತಕ್ಕಂಥದ್ದು ಆಗಿರುತ್ತೆ. ಅದಾದ ನಂತರ ಏನಾಗುತ್ತೆ, ಸಾವಿರದ ಎಂಟುನೂರ ಎರಡರಲ್ಲಿ ಹೋಳ್ಕರ್ ಸೈನ್ಯವು ಸಿಂಧಿಯಾ ಮತ್ತು ಪೇಶ್ವೆ ಸೈನ್ಯವನ್ನು ಸೋಲಿಸ್ತಕ್ಕಂಥದ್ದು. ಫಸ್ಟ್ ಏನಾಗುತ್ತೆ, ಹೋಳ್ಕರ್ನ ಸೋಲಿಸ್ತಾರೆ. ಹೋಳ್ಕರ್ ಆಮೇಲೆ ನಂತರ ಏನಾಗುತ್ತೆ, ಹೋಳ್ಕರು ಸಿಂಧಿಯಾ ಮತ್ತು ಪೇಶ್ವೆ ಸೈನ್ಯವನ್ನು ಸೋಲಿಸ್ತಕ್ಕಂಥದ್ದು ಆಗುತ್ತೆ. ಅದಾದ ನಂತರ ಪೇಶ್ವೆ ಏನು ಮಾಡ್ತಾರೆ, ಬ್ರಿಟಿಷರ ಸಹಾಯವನ್ನು ಯಾಚಿಸಿ ಲಾರ್ಡ್ ವೆಲ್ಲೆಸ್ಲಿಗೆ ಮರಾಠರ ಆಂತರಿಕ ವಿಷಯದಲ್ಲಿ ವಿಚಾರ ವಿಚಾರದಲ್ಲಿ ಪ್ರವೇಶಿಸಲು ಅವಕಾಶವನ್ನು ಸಿಗ್ತಕ್ಕಂಥದ್ದು ಈ ಒಂದು ಇದರಲ್ಲಿ ನಡೆಯುತ್ತೆ. ಅದಾದ ನಂತರ ಪೇಶ್ವೆ ಬ್ರಿಟಿಷರ ಸಹಾಯವನ್ನು ಯಾಚಿಸಿದಾಗ ಯುದ್ಧ ನಡೆಸಿದಾಗ ಎರಡನೇ ಆಂಗ್ಲೋ ಮರಾಠ ಯುದ್ಧವು ನಡೀತಕ್ಕಂಥದ್ದು ಆಗಿರುತ್ತೆ. ಆವಾಗ ಪೇಶ್ವೆ ಬ್ರಿಟಿಷರ ಒಂದು ಸಹಾಯವನ್ನು ಪಡ್ಕೊಂಡು ಈ ಒಂದು ಯುದ್ಧವನ್ನು ಮಾಡ್ತಕ್ಕಂಥದ್ದು ಮರಾಠರ ವಿರುದ್ಧ. ಅದಾದ ನಂತರ ಏನಾಗುತ್ತೆ, ಪೇಶ್ವೆ ಎರಡನೇ ಬಾಜಿರಾಯ್ ಬ ಬಸ್ಸಿನ ಒಪ್ಪಂದಕ್ಕೆ ಸಹಿಯನ್ನು ಹಾಕ್ತಕ್ಕಂಥ ಒಂದು ಟೈಮು ಇದು ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಸಹಾಯಕ ಸೈನ್ಯ ಪದ್ಧತಿಯೂ ಸಹ ಈ ಒಂದು ಟೈಮಲ್ಲಿ ಒಪ್ಕೊಳ್ತಾರೆ. ಲಾರ್ಡ್ ವೆಲೆಸ್ಲಿ ಏನು ಮಾಡ್ತಾನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಆ ಒಂದು ಸಹಾಯಕ ಸೈನ್ಯ ಪದ್ಧತಿ ಒಂದನೇ ಆಂಗ್ಲೋ ಮರಾಠ ಯುದ್ಧ ಟೈಮಲ್ಲೇ ತರ್ತಾನೆ. ಆದರೆ ಅವಾಗ ಅಲ್ಲಿ ಒಪ್ಪಿರೋದಿಲ್ಲ. ಎರಡನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಏನಾಗುತ್ತೆ, ಅದನ್ನು ಒಪ್ಕೊಳ್ತಕ್ಕಂಥದ್ದು ಆಗುತ್ತೆ. ಅದಾದ ನಂತರ ಸಹಾಯಕ ಸೈನ್ಯ ಪದ್ಧತಿಯನ್ನು ವಿರೋಧಿಸಿ ಹೋಳ್ಕರು, ಭೋಸ್ಲೆ, ಸಿಂಧಿಯಾ ಮೊದಲಾದ ಮರಾಠ ಮನೆತನಗಳು ಒಗ್ಗೂಡಿಸ್ತಾರೆ. ಸೊ ಸಹಾಯಕ ಸೈನ್ಯ ಪದ್ಧತಿ ಏನು ಜಾರಿಗೆ ತರ್ತಾರೋ ಅದನ್ನು ವಿರೋಧವನ್ನು ಮಾಡ್ತಕ್ಕಂಥದ್ದು ಈ ಒಂದು ಮರಾಠರಾಗಿರ್ತಾರೆ. ಹೋಳ್ಕರ್, ಭೋಸ್ಲೆ, ಸಿಂಧಿಯಾ ಮೊದಲಾದ ಮರಾಠ ಮನೆತನಗಳು ಏನು ಮಾಡ್ತಾರೆ, ಇದನ್ನು ವಿರೋಧವನ್ನು ಮಾಡ್ತಾರೆ. ಆ್ಯಂಡ್ ಸಾವಿರದ ಎಂಟುನೂರ ಐದರಿಂದ ಸಾವಿರದ ಎಂಟುನೂರ ಐದರ ಸಾರಿ ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಐದರವರೆಗೆ ಮರಾಠ ಮನೆತನಗಳ ಸೇನೆಯಲ್ಲಿ ವೆಲ್ಲೆಸ್ಲಿ ಅನೇಕ ಯುದ್ಧಗಳನ್ನು ಮಣಿಸ್ತಾನೆ. ಆ್ಯಂಡ್ ತೀವ್ರ ಟೀಕೆಗೆ ಒಳಗಾದ ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆಯನ್ನು ನೀಡಿ ಸ್ವದೇಶಕ್ಕೆ ಹೊರಟೋಗ್ತಾನಂತೆ. ಸೊ ಆ ಒಂದು ಟೈಮಲ್ಲಿ ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರ್ತಕ್ಕಂಥದ್ದಾಗುತ್ತೆ. ಆದರೆ ಅದನ್ನು ವಿರೋಧಿಸಿ ಹಲವಾರು ಮರಾಠ ಒಂದು ವಂಶಗಳು ಏನು ಮಾಡ್ತವೆ, ಹೋರಾಟವನ್ನು ಮಾಡ್ತಾರೆ. ಸೊ ಇದಕ್ಕನ್ ಈ ಒಂದು ಏನು ಹೋರಾಟ ಮಾಡ್ತಾರೋ ಈ ಒಂದು ಟೀಕೆಗೆ ಒಳಗಾದಂಥ ವೆಲ್ಲೆಸ್ಲಿ ಏನು ಮಾಡ್ತಾರೆ, ತನ್ನ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ತನ್ನ ಒಂದು ದ್ವೇಷ ದೇಶಕ್ಕೆ ಹೊರಟೋಗ್ತಾನೆ. ಅದಾದ ನಂತರ ಏನಾಗುತ್ತೆ, ಮೂರನೇ ಆಂಗ್ಲೋ ಮರಾಠ ಯುದ್ಧ ಶುರುವಾಗ್ತಕ್ಕಂಥದ್ದು ಯಾವಾಗ, ಸಾವಿರದ ಎಂಟುನೂರ ಹದಿನೇಳರಿಂದ ಸಾವಿರದ ಎಂಟುನೂರ ಹದಿನೆಂಟರ ಒಂದು ಅವಧಿಯಲ್ಲಿ ಬರುತ್ತೆ. ಮರಾಠ ಮನೆತನಗಳು ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಇನ್ನಿಲ್ಲದ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು ಆಗಿರುತ್ತೆ ಆ ಒಂದು ಟೈಮಲ್ಲಿ. ಪೇಶ್ವೆ ಕೂಡ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಳಲು ಹವಣಿಸುತ್ತಿದ್ದನು. ಸಾವಿರದ ಎಂಟುನೂರ ಹದಿನೇಳರಲ್ಲಿ ಏನಾಗುತ್ತೆ, ಪೇಶ್ವೆಯು ಪೂನಾದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ದಾಳಿಯನ್ನು ಮಾಡಿಸಿ ಸುಟ್ ನಡೆಸಿ ಸುಟ್ ಸುಟ್ಟಾಕ್ತಾನೆ. ಅದಾದ ನಂತರ ನಾಗಪುರದ ಅಪ್ಪ ಸಾಹೇಬ ಮತ್ತು ಮಲ್ಹಾರರಾವ್ ಹೋಳ್ಕರ್ ಕೂಡ ಬ್ರಿಟಿಷರ ವಿರುದ್ಧ ದಂಗೆಯನ್ನು ಎದ್ದು ಸೋಲನ್ನು ಒಪ್ ಸೋಲನ್ನು ಕಾಣ್ತಾರೆ. ಅದಾದ ನಂತರ ಅಂತಿಮವಾಗಿ ಪೇಶ್ವೆ ಎರಡನೇ ಬಾಜಿರಾಯನು ಬ್ರಿಟಿಷರ ವಿರುದ್ಧ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಕೋರೆಗಾಂವ್ ಮತ್ತು ಹಸ್ಟಿ ಯುದ್ಧಗಳಲ್ಲಿ ಸೋತು ಶರಣಾಗ್ತಕ್ಕಂಥ ಒಂದು ಟೈಮು ಬರುತ್ತೆ. ಬ್ರಿಟಿಷರು ಪೇಶ್ವೆ ಅಂತಕ್ಕಂಥ ಏನು ಪೇಶ್ವೆ ಎರಡನೇ ಬಾಜಿರಾಯನ ರದ್ದುಗೊಳಿಸಿ ಏನು ಮಾಡ್ತಾರೆ, ಬಾಜಿರಾಯನಿಗೆ ವಿಶ್ರಾಂತಿ ವೇತನ ವೇತನವನ್ನು ಕೊಟ್ಟು ಕಳಿಸ್ತಾ ಕಳಿಸ್ತಾರೆ. ಅದಾದ ನಂತರ ಶಿವಾಜಿಯ ವಂಶಸ್ಥ ಪ್ರತಾಪಸಿಂಹನನ್ನು ಸಣ್ಣ ರಾಜ್ಯ ಸತಾರದಲ್ಲಿ ಪ್ರತಿಷ್ಠಾಪಿಸಿ ಮರಾಠರ ಸಾಂಪ್ರದಾಯಿಕ ಮುಖಂಡನಾಗಿಸುವ ಮೂಲಕ ಮರಾಠರ ಪ್ರತಿರೋಧವನ್ನು ನಿಗ್ರಹಿಸ್ತಾನಂತೆ. ಸೊ ಏನಿಲ್ಲೆಲ್ಲ ನಡೆಯುತ್ತೋ ಮರಾಠ ಮತ್ತು ಆಂಗ್ಲೋ ಮರಾಠ ಯುದ್ಧಗಳು, ಆ ಒಂದು ಟೈಮಲ್ಲಿ ಏನಾಗುತ್ತೆ, ಶಿವಾಜಿ ವಂಶಸ್ಥರ ಅಂತ ಪ್ರತಾಪಸಿಂಹನನ್ನು ಒಂದು ರಾಜ್ಯಕ್ಕೆ ನೇಮಿಸಿ, ಆ ಒಂದು ರಾಜ್ಯ ಅಂತಂದರೆ ಸತಾರ ಅಂತಕ್ಕಂಥ ಒಂದು ರಾಜ್ಯಕ್ಕೆ ಅವನನ್ನು ನೇಮಿಸಿ, ಅವನ ಮಗ ಯಾರು ಪ್ರತಾಪಸಿಂಹನನ್ನು ನೇಮಿಸಿ ಏನು ಮಾಡ್ತಾರೆ, ಒಂದು ಮರಾಠರ ಒಂದು ಇದನ್ನ ಈ ಒಂದು ಪ್ರತಿರೋಧ ಏನಿರುತ್ತೋ ಅಥವಾ ಏನು ಹೋರಾಟ ನಡೆಯುತ್ತೋ ಅದನ್ನು ಕಡಿಮೆ ಮಾಡ್ತಕ್ಕಂಥ ನಿಗ್ರಹಿಸ್ತಕ್ಕಂಥ ಒಂದು ಕೆಲಸವನ್ನು ಈ ಒಂದು ಆಂಗ್ಲೋ ಆಂಗ್ಲೋರು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇದು ಮೂರನೇ ಆಂಗ್ಲೋ ಮರಾಠ ಯುದ್ಧ ಆಗಿರ್ತಕ್ಕಂಥದ್ದು. ಸೊ ಫಸ್ಟ್ ಬಂದು ಸಾಲ್ಬಾಯಿ ಒಪ್ಪಂದ, ಎರಡನೇದು ಬಂದು ಬಸ್ಸಿನ ಒಪ್ಪಂದ, ಮೂರನೇದು ಬಂದು ಇಲ್ಲಿ ಯಾವುದೇ ಒಂದು ಒಪ್ಪಂದ ನಡೆಯೋದಿಲ್ಲ. ಶಿವಾಜಿ ವಂಶಸ್ಥ ಪ್ರತಾಪ್ ಸಿಂಹನನ್ನು ಏನು ಮಾಡ್ತಾರೆ, ಒಂದು ರಾ ಸತಾರ ಅಂತಕ್ಕಂಥದ್ದು ರಾಜ್ಯಕ್ಕೆ ಒಂದು ರಾಜನನ್ನಾಗಿ ನೇಮಿಸ್ತಕ್ಕಂಥದ್ದು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, ಪಟ್ಟಿ ಒಂದರಲ್ಲಿನ ಕವಿಗಳ ಕೃತಿ ಮತ್ತು ಲೇಖನಗಳನ್ನು ಪಟ್ಟಿ ಎರಡರಲ್ಲಿ ಅವುಗಳ ಸೃಷ್ಟಿಸಿದ ಕವಿ ಅಥವಾ ಲೇಖಕರೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಾಟ್ಯಶಾಸ್ತ್ರ, ಕಥಾ ಕಥಾ ಸರಿತ್ಸಾಗರ, ಹರ್ಷಚರಿತ, ರಾಮಚರಿತ, ಬುದ್ಧಚರಿತ ಅಂತ ಕೊಟ್ಟಿದ್ದಾರೆ. ಸೊ ನಮಗೆ ಗೊತ್ತಿದೆ ಏನಂತ ಹೇಳಿದ್ರೆ ನಾಟ್ಯಶಾಸ್ತ್ರ ಅಂತಕ್ಕಂಥದ್ದು ಭರತ ಮುನಿಗಳು ರಚನೆಯನ್ನು ಮಾಡ್ತಕ್ಕಂಥದ್ದು ಒಂದು ಪಾಯಿಂಟ್ ಗೊತ್ತು. ಸೊ ನಾಟ್ಯಶಾಸ್ತ್ರ ಭರತ ಮುನಿ ಅಂತ ಹೇಳಿದಾಗ ಆಪ್ಷನ್ ಟು ಮತ್ತು ತ್ರೀನಲ್ಲಿ ಕೊಟ್ಟಿದ್ದಾರೆ. ಸೊ ಒಂದು ಮತ್ತು ಫೋರು ಬರೋದಿಲ್ಲ. ಅದಾದ ನಂತರ ನಮಗೆ ಗೊತ್ತಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ ಬಾಣಭಟ್ಟ ಅಂದು ಯಾವುದು ಅಂತ ಹೇಳಿದ್ರೆ ಹರ್ಷಚರಿತ, ಹೌದಲ್ವಾ? ಸೊ ಬಾಣಭಟ್ಟನ ಹರ್ಷಚರಿತ ಅಂತ ಹೇಳ್ತೀವಿ. ಆ್ಯಂಡ್ ಅದಾದ ನಂತರ ಬರ್ತಕ್ಕಂಥದ್ದು ಬುದ್ಧ ಚರಿತ ಬಂದು ಅಶ್ವಘೋಷ. ಸೊ ಇದು ಸಹ ಗೊತ್ತಿರ್ತಕ್ಕಂಥ ಬುದ್ಧಚರಿತ ಅಶ್ವಘೋಷ, ಹರ್ಷಚರಿತ ಬಾಣಭಟ್ಟ, ನಾಟ್ಯಶಾಸ್ತ್ರ ಬಂದು ಭರತ. ಇನ್ನು ಉಳಿದಿರ್ತಕ್ಕಂಥ ನೋಡ್ತಾ ಹೋದಾಗ ನೋಡಿ ಇಲ್ಲಿ ಸಿಗೆ ನಾಲ್ಕು ಯಾವುದಿದೆ, ಸಿಗೆ ನಾಲ್ಕು ಇಲ್ಲಿದೆ ನೋಡಿ. ಸೊ ಇಲ್ಲೇ ಗೊತ್ತಾಗುತ್ತೆ, ಇದೊಂದೇ ಸಾಕು ನಮಗೆ ಆನ್ಸರ್ ತಿಳ್ಕೊಳ್ಳೋದಕ್ಕೆ. ಬಾಣಭಟ್ಟನ ಹರ್ಷಚರಿತ ಅಂತಕ್ಕಂಥದ್ದು. ಸೊ ಆಪ್ಷನ್ನು ಎರಡು ಸರಿಯಾಗಿರ್ತಕ್ಕಂಥದ್ದು ಆಗಿರುತ್ತೆ. ನಾಟ್ಯಶಾಸ್ತ್ರ ಬಂದು ಭರತ ಮುನಿಗಳು, ಕಥಾ ಸರಿತ್ಸಾಗರ ಅಂತಕ್ಕಂಥದ್ದು ಬಂದು ಸೋಮದೇವನವರು ಬರೆದಿರ್ತಕ್ಕಂಥದ್ದು, ಹರ್ಷಚರಿತ ಬಂದು ಬಾಣಭಟ್ಟ ಬರೆದಿರ್ತಕ್ಕಂಥದ್ದು, ರಾಮಚರಿತ ಬಂದು ಸಂಧ್ಯಾಕರ್ ನಂದಿ ಅಂತಕ್ಕಂಥವ್ರದ್ದಾಗಿರುತ್ತೆ, ಬುದ್ಧಚರಿತ ಬಂದು ಅಶ್ವಘೋಷನ ಒಂದು ಕೃತಿಯಾಗಿರುತ್ತೆ. Option two. And next ಬಂದು ಸಂಸ್ಥೆಗಳಿಗೆ ಸಂಬಂಧಿಸಿದ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರಲ್ಲಿ ತಿಳಿಸಲಾದ ಸಂವಿಧಾನದ ವಿಧಿಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಭಾರತ ನಿಯಂತ್ರಕರು ಮತ್ತು ಮಹಾಲೇಖಪಾಲರು, ಹಣಕಾಸು ಆಯೋಗ, ಆಡಳಿತಾತ್ಮಕ ನ್ಯಾಯಾಧೀಕರಣ, ಕೇಂದ್ರ ಲೋಕಸೇವಾ ಆಯೋಗ. ತುಂಬ ಈಸಿಯಾಗಿರ್ತಕ್ಕಂಥ ಒಂದು ಪಾಯಿಂಟ್ ಏನೇ ಇದು. ಭಾರತದ ನಿಯಂತ್ರಕರು ಮತ್ತು ಮಹಾಲೇಖಪಾಲಕರು ಏನಿದೆಯೋ ಇದು ಬಂದು ವಿಧಿ ನೂರ ನಲವತ್ತ ಎಂಟು ಹೇಳ್ತಕ್ಕಂಥದ್ದಾಗಿರುತ್ತೆ. ವಿಧಿ ನೂರ ನಲವತ್ತ ಎಂಟು. ಸೊ ಇದ್ರ ಪ್ರಕಾರ ನೋಡಿ ಎರಡು ಮತ್ತು ನಾಲ್ಕು ಕ್ಯಾನ್ಸಲ್ ಆಯಿತು, ಒಂದು ಮತ್ತು ಮೂರು ಉಳ್ಕೊಳ್ಳುತ್ತೆ. ಅದಾದ ನಂತರ ಹಣಕಾಸು ಆಯೋಗ ಏನಿದೆಯೋ ಹಣಕಾಸು ಆಯೋಗ ಬಂದು ವಿಧಿ ಇನ್ನೂರ ಎಂಬತ್ತು ಹೇಳ್ತಕ್ಕಂಥದ್ದು, ವಿಧಿ ಇನ್ನೂರ ಎಂಬತ್ತು. ಸೊ ಇದ್ರ ಪ್ರಕಾರ ಏನಾಯಿತು, ಇದು ಕ್ಯಾನ್ಸಲ್ ಆಯಿತು. ಆಪ್ಷನ್ ತ್ರೀ ನೋಡಿ ಇಲ್ಲಿದೆ. ಭಾರತದ ನಿಯಂತ್ರಕರು ಮತ್ತು ಮಹಾಲೆಕ್ಕಪಾಲಕರು ಬಂದು ಮೂರನೇದಾಯಿತು. ಹಣಕಾಸು ಆಯೋಗ ಬಂದು ವಿಧಿ ಇನ್ನೂರ ಎಂಬತ್ತು. ಆ್ಯಂಡ್ ನೆಕ್ಸ್ಟು ಆಡಳಿತಾತ್ಮಕ ನ್ಯಾಯಾಧೀಕರಣ ಬಂದು ನೋಡಿ ನಾಲ್ಕು ವಿಧಿ ಮುನ್ನೂರ ಇಪ್ಪತ್ತ್ಮೂರು ಎ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕೇಂದ್ರ ಲೋಕಸೇವಾ ಆಯೋಗ ಬಂದು ವಿಧಿ ಮುನ್ನೂರ ಹದಿನೈದು ಒಂದನೇದಾಗುತ್ತೆ. ಸೊ ಈ ರೀತಿ ನಾವು ಯಾವುದಾದ್ರೂ ಒಂದು ಎರಡನ್ನ ನೋಡ್ಕೊಳ್ತಾ ಅದನ್ನು ನಾವು ಗೆಸ್ ಮಾಡಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೆಳಗಿನ ತೋಟಗಳನ್ನು ಮತ್ತು ಅವುಗಳ ಕಂಡುಬರುವ ಸ್ಥಳಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಿಷಾದ್ ಬಾಗ್, ಕಾಬೂಲಿ ಬಾಗ್, ಜೋಹ್ರಾ ಬಾಗ್, ಬಾಗ್ I Nagina. So ಇದು ಕಂಡುಬರ್ತಕ್ಕಂಥ ಸ್ಥಳಗಳು ಯಾವ್ದ್ಯಾವ್ದು ಅಂತ ನೋಡ್ತಾ ಹೋದರೆ ನಿಷಾದ್ ಬಾಗ್ ಅಂತಕ್ಕಂಥದ್ದು ಬಂದು ಕಾಶ್ಮೀರದಲ್ಲಿ ಕಂಡುಬರ್ತಕ್ಕಂಥ ಒಂದು ಪ್ಲೇಸು. ಕಾಬೂಲಿ ಬಾಗ್ ಅಂತಕ್ಕಂಥದ್ದು ಬಂದು ಪಾಣಿಪಟ್. ಆ್ಯಂಡ್ ನೆಕ್ಸ್ಟ್ ಜೋಹ್ರಾ ಬಾಗ್ ಅಂತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು ಅಲಿಗಢ್ನಲ್ಲಿ. ಬಾಗ್ I Nagina ಬಂದು ಅಹಮದಾಬಾದ್, ಆಪ್ಷನ್ ಒಂದು.
ಆ್ಯಂಡ್ ನೆಕ್ಸ್ಟ್ ಬಂದು ಪಟ್ಟಿ ಒಂದರಲ್ಲಿನ ಸ್ಥಳಗಳೊಂದಿಗೆ ಪಟ್ಟಿ ಎರಡರಲ್ಲಿನ ಪ್ರಸಿದ್ಧ ದೇವಾಲಯಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮಹಾಬಲಿಪುರಂ, ಹಳೆಬೀಡು, ತಂಜಾವೂರು, ಹಂಪಿ. ಸೊ ನೋಡಿ ಇಲ್ಲಿ ಮಹಾಬಲಿಪುರಂ ಅಂತಕ್ಕಂಥದ್ದು, ಸೊ ಇದು ಬಂದು ಕಡಲಕೆರೆ ದೇವಾಲಯ ಅಂತಕ್ಕಂಥದ್ದು. ಸೊ ಮೇಯ್ನಾಗಿ ನಾವು ನೋಡ್ತಾ ಹೋದರೆ ಹಳೆಬೀಡು ಮತ್ತು ತಂಜಾವೂರಲ್ಲಿ ಏನಿದೆಯೋ ಇದು ಆರಾಮಾಗಿ ನಾವು ಕಂಡುಹಿಡಿಬಹುದಾಗಿರುತ್ತೆ. ಹಳೆಬೀಡು ಬಂದು ಹೊಯ್ಸಳೇಶ್ವರ ದೇವಾಲಯ ಅಂತ ಹೇಳ್ತೀವಿ. ಆ್ಯಂಡ್ ತಂಜಾವೂರು ಬೃಹದೇಶ್ವರ ದೇವಾಲಯ, ಇವೆರಡು ಗೊತ್ತಿರ್ತಕ್ಕಂಥದ್ದು ಎಲ್ಲಿದೆ. ಹಳೆಬೀಡು ಬಿ ಬಂದು ಮೂರು, ಎಸ್ ಬಿ ಬಂದು ಮೂರು ಇಲ್ಲಿದೆ ನೋಡಿ, ಇದೊಂದು ಪಾಯಿಂಟೇ ಸಾಕು ನಮಗೆ. ಆ್ಯಂಡ್ ತಂಜಾವೂರು ಬಂದು ಬೃಹದೇಶ್ವರ ದೇವಾಲಯ ಎರಡು. ಸೊ ಇಲ್ಲ ಆನ್ಸರ್ ಗೊತ್ತಾಗ್ತಕ್ಕಂಥದ್ದು. ಇನ್ನು ಹಂಪಿ ಬಂದು ವಿಠಲ ದೇವಾಲಯ ಆಗಿರುತ್ತೆ, ಆಪ್ಷನ್ ತ್ರೀ. ಸೊ ಇನ್ನು ಇಲ್ಲ ನೋಡ್ತಾ ಹೋದಾಗೆ ಬೇಲೂರು ಹಳೆಬೀಡು ಅಂತಕ್ಕಂಥದ್ದು ಎಲ್ಲಿ ಬರುತ್ತೆ ಅಂತ ನೋಡ್ತಾ ಹೋದರೆ ಹೊಯ್ಸಳರ ಕಾಲದಲ್ಲಿ ಕಂಡು ಬರ್ತಕ್ಕಂಥದ್ದು. ಹೊಯ್ಸಳರು ಬೇಲೂರು ಹಳೆಬೀಡು ಬರುತ್ತೆ. ಅಲ್ಲಿ ಬರ್ತಕ್ಕಂಥ ರಾಜಧಾನಿ ಅಂತ ಹೇಳಿದ್ರೆ ದ್ವಾರ ಸಮುದ್ರ, ಅದರಲ್ಲಿರ್ತಕ್ಕಂಥ ಲಾಂಛನ ಅಂತ ಹೇಳಿದ್ರೆ ಹುಲಿಯನ್ನು ಕೊಲ್ಲುತ್ತಿರುವ ಒಂದು ವೀರ ಅಥವಾ ಸ್ಥಳ ಅಂತ ಹೇಳ್ಬಹುದಾಗಿರುತ್ತೆ. ಇದರ ಮೂಲ ಪುರುಷ ಅಂತ ಹೇಳಿದ್ರೆ ಸ್ಥಳ ಅಂತ ಹೇಳ್ತಾರೆ ಒಂದು ಕಡೆ, ಮತ್ತು ಇನ್ನೊಂದು ಕಡೆ ಅವನ ಹೆಸರು ನೃಪಕಾಮ ಅಂತಕ್ಕಂಥ ಪಾಯಿಂಟನ್ನು ಸಹ ನೀವು ನೋಡ್ಕೊಳ್ಬೇಕಾಗುತ್ತೆ. ನೃಪಕಾಮ ಮತ್ತು ಸ್ಥಳ ಇವೆರಡರಲ್ಲಿ ಯಾವ್ದು ಕೊಟ್ಟರು ಸಹ ನೀವು ಆನ್ಸರ್ನ ಮಾಡಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪೇರ್ಮಾಡಿ ರಾಜಮಲ್ಲ, ಪೇರ್ಮಾಡಿ ಮಲೆ ಪರೋಳ್ಗಂಡ, ಮಹಾಮ ಮಹಾಮಂಡಲೇಶ್ವರ ಇವನ ಬಿರುದುಗಳು ಯಾರ್ದು? ನೃಪಕಾಮನ ಬಿರುದುಗಳಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದಿನ ಬೇಲೂರು ಹಳೆಬೀಡಲ್ಲಿ ಬರ್ತಕ್ಕಂಥದ್ದು ಹೊಯ್ಸಳರ ಒಂದು ದೇವಾಲಯಗಳು ಕಂಡುಬರುತ್ತೆ. ಚೆನ್ನಕೇಶವ ದೇವಾಲಯ ಆಗಿರ್ಬೋದು, ಮತ್ತು ಕಪ್ಪೆ ಚೆನ್ನಿಗರಾಯ ದೇವಾಲಯ, ಮೂಲ ಸಂಗಮೇಶ್ವರ ದೇವಾಲಯ, ಸೊ ಇದೆಲ್ಲ ಬರ್ತಕ್ಕಂಥದ್ದು ಬೇಲೂರಲ್ಲಿ. ಆ್ಯಂಡ್ ಹಳೆಬೀಡಲ್ಲಿ ಹೊಯ್ಸಳೇಶ್ವರ ಮೇನ್ ಬರ್ತಕ್ಕಂಥ ಹೊಯ್ಸಳೇಶ್ವರ, ಮತ್ತು ಪಾರ್ಶ್ವನಾಥ ಬಸದಿ ವೆರಿ ಇಂಪಾರ್ಟೆಂಟು, ಇದು ಕಂಡು ಬರ್ತಕ್ಕಂಥ ಹಳೆಬೀಡಲಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಅವರ ಒಂದು ಪ್ರಮುಖ ಒಂದು ದೇವಾಲಯಗಳು ಅಂತ ಹೇಳಿದ್ರೆ ಸೋಮನಾಥಪುರ ಕೇಶವ ದೇವಾಲಯ, ತಲಕಾಡು ಕೀರ್ತಿನಾರಾಯಣ, ಮೇಲ್ಕೋಟೆ ಚೆಲುವನಾರಾಯಣ, ತೊಂಡೂರು ವೀರನಾರಾಯಣ, ಗದಗ ವೀರನಾರಾಯಣ, ಬಂಕಾಪುರ ವೀರನಾರಾಯಣ, ಹರಿಸ್ ಅರಸೀಕೆರೆ ಬಲ್ಲಾಳೇಶ್ವರ, ಶಿವಗಂಗೆ ಗಂಗಾಧರೇಶ್ವರ, ಅಮೃತಪುರ ಅಮೃತಪುರೇಶ್ವರ, ಮಾರಾಲ ಸಿದ್ದೇಶ್ವರ ಮತ್ತು ಕೇಶವಗುಡಿ, ಹುಲಿಯೂರು ಬಂದು ರಂಗನಾಥ ಮತ್ತು ಮಲ್ಲಿಕಾರ್ಜುನ ದೇವಾಲಯ, ಶ್ರವಣಬೆಳಗೊಳ ಬಂದು ಸವತಿ ಗಂಧಾವರಣ ಮತ್ತು ಜಿನನಾಥ ಬಸದಿಗಳು, ಇವೆಲ್ಲ ಕಂಡು ಬರ್ತಕ್ಕಂಥ ಹೊಯ್ಸಳರ ಒಂದು ಕಾಲದಲ್ಲಾಗಿರುತ್ತೆ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ತೈಲ ಸಂಸ್ಕರಣಾಗಾರಗಳನ್ನು ಅವುಗಳ ಸೊ ಅದಕ್ಕಿಂತ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ ಇಲ್ಲಿ ಹಂಪಿ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಹಂಪಿ ವಿಠಲ ದೇವಾಲಯದ ಬಗ್ಗೆ ಹೇಳಲಿಲ್ಲ. ಸೊ ನೋಡಿ ಹಂಪಿ ವಿಠಲ ದೇವಾಲಯ ಇದು ಬಂದು ಮೈಸೂರು ಹಾಂ ವಿಜಯನಗರ ಸಾಮ್ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು ವಿಜಯನಗರ. ಇನ್ನು ತಂಜಾವೂರು ಅಂತ ಹೇಳಿದಾಗ ಇಲ್ಲಿ ಚೋಳರ ಒಂದು ಕಾಲದಲ್ಲಿ ಕಂಡು ಬರ್ತಕ್ಕಂಥದ್ದು, ಚೋಳರ ಕಾಲದಲ್ಲಿ ತಂಜಾವೂರಿನ ತಂಜಾವೂರಿನ ಬೃಹದೇಶ್ವರ ದೇವಾಲಯ ಕಂಡು ಬರ್ತಕ್ಕಂಥದ್ದು. ಇದು ರಾಜರಾಜ ಒಂದು ಕಂಡು ಕೆತ್ತನೆಯನ್ನು ಮಾಡಿರ್ತಕ್ಕಂಥದ್ದು ರಾಜರಾಜ ಒಂದು.
ಚೋಳರ ರಾಜ ರಾಜರಾಜ ಒಂದು ಬಂದು ತಂಜಾವೂರಿನ ಬೃಹದೇಶ್ವರ ದೇವಾಲಯವನ್ನು ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು. ಇನ್ನು ಹಂಪಿಯ ವಿಠಲ ದೇವಾಲಯ ಬಂದು ವಿಜಯನಗರ ಸಾಮ್ರಾಜ್ಯದ ಒಂದು ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಇನ್ನು ಮಹಾಬಲಿಪುರಂ ಅಂತಕ್ಕಂಥದ್ದು ಏನಿದೆಯೋ ಕಡಲಕರೆ ದೇವಾಲಯ, ಇದು ಬಂದು ಪಲ್ಲವರ ಒಂದು ಕಾ ಆಡಳಿತದಲ್ಲಿ ನಿರ್ಮಾಣವನ್ನು ಮಾಡಿರ್ತಕ್ಕಂಥದ್ದು ಪಲ್ಲವರು. ಓಕೆ, ಸೊ ಇಷ್ಟು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ತೈಲ ಸಂಸ್ಕರಣಾಗಾರಗಳನ್ನು ಪಟ್ಟಿ ಒಂದು ಮತ್ತು ಅವುಗಳು ನೆಲೆಯಾಗಿರುವ ರಾಜ್ಯಗಳೊಂದಿಗೆ ಪಟ್ಟಿ ಎರಡನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬೀನಾ, ತಾಟಿಪಾಕ, ನುಮಲಿಗರ್, ಕೊಯ್ಯಲ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆನ್ಸರ್ನು ನೋಡ್ತಾ ಹೋದರೆ ಬೀನಾ ಅಂತಕ್ಕಂಥದ್ದು ಏನಿದೆಯೋ ಇದು ಬಂದು ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ತಾಟಿಪಾಕ ಅಂತಕ್ಕಂಥದ್ದು ಬಂದು ಆಂಧ್ರ ಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥ ಒಂದು ತೈಲ ಶುದ್ಧೀಕರಣ ಒಂದು ಇದಾಗಿರುತ್ತೆ, ಸಂಸ್ಕರಣಾಗಾರ ಆಗಿರುತ್ತೆ. ಸುಮಲಿಗರ್ ಅಂತಕ್ಕಂಥದ್ದು ಅಸ್ಸಾಮಲ್ಲಿ ಕಂಡು ಬರ್ತಕ್ಕಂಥದ್ದು. ಕೊಯ್ಲಿ ಬಂದು ಗುಜರಾತಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಆಪ್ಷನ್ ಒಂದಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಇನ್ಫಾರ್ಮೇಷನ್ ಅಂತ ಹೇಳಿದ್ರೆ ಜಾಮ್ನಗರ ಜಾಮ್ನಗರ ಸಂಸ್ಕರಣಾಗಾರ ಬಂದು ಜಮ್ನಗರ ಅಂತಕ್ಕಂಥದ್ದು ಗುಜರಾತಲ್ಲಿ ಕಂಡು ಬರ್ತಕ್ಕಂಥ ಒಂದು ಪ್ಲೇಸ್ ಆಗಿರುತ್ತೆ. ಸೊ ಇಲ್ಲಿ ಗುಜರಾತ್ ಅಂತ ಕೇಳ್ಬೋದು ಅಥವಾ ಜಮ್ನಗರ್ ಅಂತನಾದ್ರು ಕೇಳ್ಬೋದು. ವಾಡಿನಾರ್ ಬಂದು ಗುಜರಾತಲ್ಲೇ ಕಂಡು ಬರ್ತಕ್ಕಂಥದ್ದು. ಕೊಚ್ಚಿ ಬಂದು ಗೊತ್ತಿದೆ, ಕೊಚ್ಚಿ ಕೇರಳದಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ಮಂಗಳೂರು ಅಂತ ಹೇಳಿದ್ರೆ ಕರ್ನಾಟಕದ ಒಂದು ಪ್ಲೇಸು, ಮಂಗಳೂರಲ್ಲಿ ಮಂಗಳೂರು ರಿಫೈನರಿ ಅಂತಕ್ಕಂಥದ್ದು. ಸೊ ಮೇಯ್ನಾಗಿ ಇಲ್ಲಿ ಮಂಗ್ ಕರ್ನಾಟಕ ಇದು ಒಂದೇ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪಾರಾದೀಪ್ ಅಥವಾ ಪರಾದೀಪ್ ಅಂತ ಪಾರಾದೀಪ್ ಅಂತಕ್ಕಂಥದ್ದು ಒಡಿಸ್ಸಾದಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ಗುರು ಗೋವಿಂದ್ ಸಿಂಗ್, ಸೊ ತುಂಬ ಇಂಪಾರ್ಟೆಂಟು, ಗುರು ಗೋವಿಂದ್ ಸಿಂಗ್ ರಿಫೈನರಿ ಅಂತಕ್ಕಂಥದ್ದು ಪಂಜಾಬ್ನ ಒಂದು ಬಡ್ ಬ ಸಾರಿ ಬಟಿಂಡಾ ಅಂತಕ್ಕಂಥ ಒಂದು ಪ್ಲೇಸಲ್ಲಿ ಕಂಡುಬರುತ್ತೆ. ಸೊ ಪಂಜಾಬಾರ ಕೇಳ್ಬೋದು, ಬಟಿಂಡನಾರು ಕೇಳ್ಬೋದು ನಿಮಗೆ. ಮನಾಲಿ ಅಂತಕ್ಕಂಥದ್ದು ತಮಿಳ್ನಾಡಿನ ಚೆನ್ನೈಯಲ್ಲಿ ಕಂಡುಬರ್ತಕ್ಕಂಥದ್ದು. ಮಥುರಾ ಬಂದು ಉತ್ತರ ಪ್ರದೇಶದ ಮಥುರಾದಲ್ಲಿ ಕಂಡುಬರುತ್ತೆ. ಹಾಲ್ದಿಯಾ ಅಂತಕ್ಕಂಥದ್ದು ಪಶ್ಚಿಮ ಬಂಗಾಳದ ಹಾಲ್ದಿಯಾ ಅಂತಕ್ಕಂಥದ್ದು ಅದೊಂದು ಬಂದರು ಸಹ ಆಗಿರುತ್ತೆ ಹಾಲ್ದಿಯಾ. ಸೊ ಆ ಒಂದು ಪ್ಲೇಸಲ್ಲಿ ಈ ಒಂದು ಸಂಸ್ಕರಣಾಗಾರ ಅಥವಾ ರಿಫೈನರಿ ಅಂತಕ್ಕಂಥದ್ದು ಕಂಡುಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಬಿನಾ ಅಂತಕ್ಕಂಥ ಕೊಟ್ಟಿದ್ದಾರೆ ನೋಡಿ, ಬಿನಾ ಈ ಒಂದು ಕ್ವಶನ್ ಕೊಟ್ಟಿದ್ದಾರೆ. ಬಿನಾ ಬಂದು ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು. ಮುಂಬೈಲಿ ಮುಂಬೈ ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತೆ. ಬರೋನಿ ಬಂದು ಬಿಹಾರದಲ್ಲಿ ಕಂಡುಬರ್ತಕ್ಕಂಥದ್ದು. ಸುಮಾಲಿಗಢ್ ಅಂತಕ್ಕಂಥದ್ದು ಅಸ್ಸಾಮಲ್ಲಿ ಕಂಡುಬರ್ತಕ್ಕಂಥದ್ದು. ಆ್ಯಂಡ್ ಬೊಂಗೈಗಾಂವ್ ಅಂತಕ್ಕಂಥದ್ದು ಅಸ್ಸಾಮಲ್ಲೇ. ಗುವಾಹಟಿ ಗೊತ್ತಿದೆ, ಗುವಾಹಟಿ ಅಸ್ಸಾಮಲ್ಲಿ. ಆ್ಯಂಡ್ ನೆಕ್ಸ್ಟ್ ನಾಗಪಟ್ಟಣ ಅಂತಕ್ಕಂಥದ್ದು ತಮಿಳ್ನಾಡಲ್ಲಿ ಕಂಡು ಬರ್ತಕ್ಕಂಥದ್ದು. ದಿಗ್ಬಾಯ್ ವೆರಿ ಇಂಪಾರ್ಟೆಂಟ್, ಅಸ್ಸಾಂನ ದಿಗ್ಬಾಯ್ ಅಂತಕ್ಕಂಥದ್ದು ಅಸ್ಸಾಮಲ್ಲಿ ಕಂಡು ಬರ್ತಂದ ಕಂಡು ಬರ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಅದು. ಆ್ಯಂಡ್ ನೆಕ್ಸ್ಟು ಬಾರ್ಬರ್ ರಿಫೈನರಿ ಅಂತಕ್ಕಂಥದ್ದು ಇತ್ತೀಚೆಗೆ ರಾಜಸ್ಥಾನದಲ್ಲಿ ಇದು ಆಗ್ತಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ನಾಲ್ಕು ಇವಾಗ ಶುರು ಆಗ್ತಿರ್ತಕ್ಕಂಥ, ಇನ್ನು ಇನಾಗ್ರೇಷನ್ ಆಗಿಲ್ಲ ಇದು, ಇದನ್ನು ಕೇಳಬಹುದು ಬಾರ್ಮರ್ ರಿಫೈನರಿ. ಸೊ ಯಾಕಂದರೆ ಈಗ ಇನ್ನೂ ನಡೀತಾ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಈ ಒಂದು ಕ್ವಶನ್ಸ್ ಮೇ ಬಿ ಕೇಳಿದ್ರು ಕೇಳಬಹುದು. ಬಾರ್ಮರ್ ರಿಫೈನರಿ ಅಂತಕ್ಕಂಥದ್ದು ರಾಜಸ್ಥಾನದಲ್ಲಿ ಕಂಡು ಬರ್ತಕ್ಕಂಥ ಒಂದು ರಿಫೈನರಿ ಆಗಿರುತ್ತೆ. ಸೊ ಇದನ್ನು ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ಬಂದು ಪಟ್ಟಿ ಒಂದರಲ್ಲಿ ಸಂತ ಕವಿಗಳನ್ನು ಪಟ್ಟಿ ಎರಡರಲ್ಲಿ ಅವರ ಕೃತಿಗಳನ್ನು ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥ ಒಂದು ಭಾಷೆಯನ್ನು ಕೇಳಿದ್ದಾರೆ ಇಲ್ಲಿ ಸಂತರು ಮತ್ತು ಅವರು ರಚನೆ ಮಾಡಿರ್ತಕ್ಕಂಥ ಒಂದು ಭಾಷೆ. ಮೀರಾಬಾಯಿ, ತ್ಯಾಗರಾಜ, ಚಂಡಿದಾಸ್, ಪುರಂದರದಾಸ. ಸೊ ನೋಡಿ, ಪುರಂದರದಾಸ ನಮ್ಗೆ ಗೊತ್ತಿದೆ, ಕನ್ನಡಕ್ಕೆ ಸಂಬಂಧಪಟ್ಟಂಥವ್ರು ಹೌದಲ್ವಾ? ದಾಸಗಳ ದಾಸ ಸಾಹಿತ್ಯದಲ್ಲಿ ಬರುತ್ತೆ. ಪುರಂದರದಾಸರು ಬಂದು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಇದರ ಸಂಬಂಧ ಬರ್ ಸಂಗೀತ ಪಿತಾಮಹ ಅಂತಲೇ ಹೇಳ್ತೀವಿ ಪುರಂದರದಾಸರನ್ನು ಕನ್ನಡದಲ್ಲಿ ಬರ್ತಕ್ಕಂಥದ್ದು. ಸೊ ಇಲ್ಲಿ ಕೊಟ್ಟಿದ್ದಾರೆ, ಎರಡನ್ನ ಕೊಟ್ಟಿದ್ದಾರೆ, ನಾಲ್ಕು ಎರಡರಲ್ಲಿ ಕೊಟ್ಟಿದ್ದಾರೆ. ಸೊ ಈಗ ಇನ್ನು ಮೂರರಲ್ಲಿ ಯಾವ್ದು ನೋಡ್ತಾ ಹೋದಾಗೆ ಮೀರಾಬಾಯಿ ಅಂತಕ್ಕಂಥವ್ರು ಏನಿದ್ದಾರೋ, ಮೀರಾಬಾಯಿ ಬಂದು ಹಿಂದಿಯಲ್ಲಿ ರಚನೆಯನ್ನು ಮಾಡಿರ್ತಕ್ಕಂಥದ್ದು, ಆಪ್ಷನ್ ಟು ಹಿಂದಿಯಲ್ಲಿ ರಚನೆಯನ್ನು ಮಾಡಿದ್ದಾರೆ. ಸೊ ಇದ್ರ ಪ್ರಕಾರ ನೋಡಿ ಇಲ್ಲೇ ಸಿಕ್ಕೋಯ್ತು. ಮೀರಾಬಾಯಿ ಬಂದು ಹಿಂದಿ, ತ್ಯಾಗರಾಜ್ ಬಂದು ತೆಲುಗು, ಚಂಡಿದಾಸ್ ಬಂದು ಬಂಗಾಳಿ, ಪುರಂದರದಾಸರು ಬಂದು ಕನ್ನಡದಲ್ಲಿ ರಚನೆಯನ್ನು ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ನಾಲ್ಕು ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಪಟ್ಟಿ ಒಂದು ನದಿಗಳನ್ನು ಕೊಟ್ಟಿದ್ದಾರೆ. ಪಟ್ಟಿ ಎರಡನ್ನು ನಿರ್ಮಿಸಲಾದ ಅಣೆಕಟ್ಟುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಣೆಕಟ್ಟು ಬ ಅಣೆಕಟ್ಟುಗಳ ಬಗ್ಗೆ, ನದಿಗಳ ಬಗ್ಗೆ compulsory one or two questions compulsory ಇದ್ದೇ ಇರುತ್ತೆ ಎಲ್ಲ ಎಕ್ಸಾಮ್ಸಲ್ಲೂ. ಸೊ ಅದು ಒನ್ ವರ್ಡ್ ಕ್ವಶನ್ ಆಗಿರ್ಬೋದು, ಈ ಥರ ಹೊಂದಿಸಿ ಬರೆಯಿರಿ ಅಂತನಾದ್ರು ಆಗಿರ್ಬೋದು. ಆಲ್ಮೋಸ್ಟು ಎಲ್ಲ ಎ ಬಿ ಸಿ ಡಿ ಏನಿದೆಯೋ ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಸಹ ನದಿಗಳ ಬಗ್ಗೆ ಒಂದು ಕ್ವಶನ್ ಡೆಫಿನೆಟಾಗಿ ಇದ್ದೇ ಇರುತ್ತೆ. ಸೊ ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳಾಗಿರ್ಬೋದು, ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳಾಗಿರ್ಬೋದು, ಅದರ ಉಗಮ ಸ್ಥಾನ ಆಗಿರ್ಬೋದು, ಅಥವಾ ಉಪನದಿಗಳಾಗಿರ್ಬೋದು, ಅದರ ಅಣೆಕಟ್ಟುಗಳಾಗಿರ್ಬೋದು, ಅಥವಾ ಯಾವುದಕ್ಕೋಸ್ಕರ ಅದನ್ನು ನಿರ್ಮಿಸ ನಿರ್ಮಾಣವನ್ನು ಮಾಡಿದರೆ ಅಣೆಕಟ್ಟು ಯಾವ ಒಂದು ಉದ್ದೇಶದಿಂದ ಅಂತ ಕೇಳಬಹುದಾಗಿರುತ್ತೆ. ಡೆಫಿನೆಟಾಗಿ ಒಂದು ಕ್ವಶನ್ ಅಂತೂ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ಸೊ ನೋಡಿ, ಇಲ್ಲಿ ನದಿಗಳು ಶರಾವತಿ, ಕೃಷ್ಣ, ಕಾಳಿ, ಘಟಪ್ರಭಾ ಅಂತ ಕೊಟ್ಟಿದ್ದಾರೆ. ಸೂಪ, ಹಿಡಕಲ್ಲು, ಲಿಂಗನಮಕ್ಕಿ ಲಿಂಗನಮಕ್ಕಿ ಆಲಮಟ್ಟಿ. ಸೊ ನಿನ್ನೆ ಒಂದು ಜಿ ಕೆ ಪೇಪರ್ ಏನೋ ಸಾಲ್ವ್ ಮಾಡಿದ್ನು, ಸೊ ಅಲ್ಲೂ ಕೊಟ್ಟಿದ್ರು ಕೃಷ್ಣ ಮತ್ತು ಎಸ್ ಕೃಷ್ಣ ಎಸ್ ಕೃಷ್ಣದ್ ಕೊಟ್ಟಿದ್ರು. ಆ್ಯಂಡ್ ನೆಕ್ಸ್ಟು ಕಾಳಿ ಇನ್ನು ನೋಡ್ತಾ ಹೋದಾಗೆ ಶರಾವತಿ ಅಂತಕ್ಕಂಥದ್ದು ಯಾವುದು ಬರುತ್ತೆ? ಆಲಮಟ್ಟಿ ಇದನ್ನು ಸಹ ಕೊಟ್ಟಿದ್ರು ಅನ್ಸುತ್ತೆ. ಶರಾವತಿ ಬಂದು ಆಲಮಟ್ಟಿ ಜಲಾಶಯಕ್ಕೆ ಸಂ ಶರಾವತಿ ಅಂತಕ್ಕಂಥದ್ದು ಬಂದು ಎಲ್ಲಿ ಕಂಡು ಬರುತ್ತೆ ಅಂತ ನಾವು ನೋಡ್ತಾ ಹೋದರೆ ಲಿಂಗನಮಕ್ಕಿ, ಆಪ್ಷನ್ ಮೂರು ಲಿಂಗನಮಕ್ಕಿಯಲ್ಲಿ ಕಂಡು ಬರ್ತಕ್ಕಂಥದ್ದು.
ಅಂತಕ್ಕಂಥದ್ದೇನಿದೆಯೋ
ಕೃಷ್ಣ ನದಿ ಬಂದು ಇದಕ್ಕೆ ಒಂದು ಅಣೆಕಟ್ಟು ಅಂತ ಹೇಳಿದ್ರೆ ಆಲಮಟ್ಟಿ, ತುಂಬ ಸಲ ಕೇಳಿದರೆ. ಕಾಳಿ ಅಂತಕ್ಕಂಥದ್ದು ಬಂದು ಸೂಪ, ಘಟಪ್ರಭಾ ಬಂದು ಇಡಕಲ್ಲು, ಆಪ್ಷನ್ ಫೋರ್ ಆಗಿರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ, ವಾಣಿ ವಿಲಾಸ ಸಾಗರ ಯೋಜನೆ ಏನಿದೆಯೋ ಇದು ಬಂದು ವೇದಾವತಿ ನದಿಗೆ ಕಟ್ಟಿರ್ತಕ್ಕಂಥದ್ದು. ಕೃಷ್ಣರಾಜ ಸಾಗರ ಬಂದು ಕಾವೇರಿ ನದಿಗೆ ಕಟ್ಟಿರ್ತಕ್ಕಂಥದ್ದು. ಮಂಡ್ಯದಲ್ಲಿ ಕೇಳಿದ್ರು ಇದು ಕೃಷ್ಣರಾಜ ಸಾಗರ ಯೋಜನೆ ಯಾವ ಒಂದು ಜಿಲ್ಲೆಯಲ್ಲಿ ಕಂಡುಬರುತ್ತೆ? ಆಪ್ಷನ್ ಕೊಡ್ತಾರೆ ಮೈಸೂರು, ಮಂಡ್ಯ. ಸೊ ಕೆಲವ್ರಿಗೆ ಮೈಸೂರು, ಹೊಸಬ್ರು ಅಂತಕ್ಕಂಥವ್ರಿಗೆ ಮೈಸೂರು ಅಂತ ಅಂದ್ಕೊಳ್ತಾರೆ, ಬಟ್ ಅದು ಮಂಡ್ಯಗೆ ಸಂಬಂಧಪಟ್ಟಂಥ ಅಥವಾ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. ಸೊ ಅದು ಮೈಸೂರಿಗೆ ಸೇರಿದ್ದಲ್ಲ, ಮಂಡ್ಯಗೆ ಸೇರಿರ್ತಕ್ಕಂಥದ್ದು ಕನ್ನಂಬಾಡಿ ಅಣೆಕಟ್ಟು ಅಥವಾ ಕೃಷ್ಣರಾಜಸಾಗರ ಅಣೆಕಟ್ಟು ಅಂತಕ್ಕಂಥದ್ದು ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಸೊ ವಾಣಿವಿಲಾಸ ವೇದಾವತಿ ತುಂಬ ಅದು ಇಂಪಾರ್ಟೆಂಟೇನೆ. ಆ್ಯಂಡ್ ನೆಕ್ಸ್ಟ್ ತುಂಗಭದ್ರಾ ನದಿ ಯೋಜನೆ ಬಂದು ತುಂಗಭದ್ರಾಗೆ ಕಟ್ಟಿರ್ತಕ್ಕಂಥದ್ದು ಎಲ್ಲಿ? ಬಳ್ಳಾರಿಯಲ್ಲಿ ಕೇಳ್ತಾರೆ, ಅದರ ಒಂದು ಜಿಲ್ಲೆಗಳು ಸಹ ಕೇಳ್ತಾ ಹೋಗ್ತಾರೆ. ಸೊ ಆ್ಯಂಡ್ ಎಲ್ಲಿ ಕಟ್ಟಿರ್ತಕ್ಕಂಥ ಮಲ್ಲಾಪುರ ಅಂತ. ಹಾಸನದ ಗೋರೂರು ಬಂದು ಹೇಮಾವತಿ ಅಣೆಕಟ್ಟು ಹೇಮಾವತಿಗೆ ಕಟ್ಟಿರ್ತಕ್ಕಂಥದ್ದು. ತುಂಗಾ ನದಿಗೆ ಭದ್ರಾ ಯೋಜನೆ ತುಂಗಾ ನದಿ. ಆ್ಯಂಡ್ ನೆಕ್ಸ್ಟ್ ತುಂಗಾ ಅಣೆಕಟ್ಟು. ಸೊ ಎರಡಿದೆ ಇಲ್ಲಿ, ಲಕ್ಕವಳ್ಳಿಲಿ ಒಂದಿದೆ ಭದ್ರಾ ಯೋಜನೆ. ನೆಕ್ಸ್ಟ್ ಗಾಜನೂರಲ್ಲಿ ಬಂದು ತುಂಗಾ ಅಣೆಕಟ್ಟಿಗೆ ಇನ್ನೊಂದು ಕಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಬಂದು ಕಬಿನಿ ಜ ಇದಕ್ಕೆ ತುಂಗಾ ಅಣೆಕಟ್ಟು ಭದ್ರಳ್ಳಿಲಿ ಕಟ್ಟಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ನುಗು ಬಂದು ನುಗು ಯೋಜನೆ ಬಿರುವಾಳು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಘಟಪ್ರಭಾ ನದಿಗೆ ಘಟಪ್ರಭಾ ಹಿಡಕಲ್ಲು. ಓಕೆ, ಸೊ ಅಲ್ಲಿ ಕೊಟ್ಟಿದ್ರಲ್ಲ, ಹಾರಂಗಿ ಬಂದು ಹಾರಂಗಿ ನದಿಗೆ, ಮಾಂಜ್ರಾ ನದಿ ಬಂದು ಕಾರಂಜ ಯೋಜನೆ ಬೀದರ್ನಲ್ಲಿ ಕಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಕೃಷ್ಣಾ ನದಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು, ಆಲಮಟ್ಟಿ ಅಣೆಕಟ್ಟು ಅಂತ ಕೊಟ್ಟಿದ್ರು ನೋಡಿ. ಅದು ಹೆಸರು ಬಂದು ಆಲಮಟ್ಟಿಯಲ್ಲಿ ಕಟ್ಟಿರ್ತಕ್ಕಂಥದ್ದು ಆಲಮಟ್ಟಿ ಯೋಜನೆ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಂತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಮಲಪ್ರಭಾ ಬಂದು ಮನವಳ್ಳಿಯಲ್ಲಿ ಕಟ್ಟಿರ್ತಕ್ಕಂಥದ್ದು, ಚಿಕ್ಕಹೊಳೆ, ಅಬ್ಬೆಗುಳಿಪುರ. ಆ್ಯಂಡ್ ನೆಕ್ಸ್ಟ್ ಬೆಣ್ಣೆತೊರೆ ಯೋಜನೆ ಬಂದು ಬೆಣ್ಣೆತೊರೆ ನದಿಗೆ ಕಟ್ಟಿರ್ತಕ್ಕಂಥದ್ದು ಹೇರೂರಲ್ಲಿ. ಆ್ಯಂಡ್ ನೆಕ್ಸ್ಟ್ ಕೃಷ್ಣ ಬಂದು ಯಾದಗಿರಿಲಿ ಕಟ್ಟಿದ್ದಾರೆ, ಮತ್ತೊಂದು ನಾರಾಯಣಪುರ ಅಣೆಕಟ್ಟು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ನವಿಲು ತೀರ್ಥ ವೆರಿ ಇಂಪಾರ್ಟೆಂಟ್, ಮಲಪ್ರಭಾಗೆ ಕಟ್ಟಿರ್ತಕ್ಕಂಥದ್ದು ಎಲ್ಲಿ? ಸವದತ್ತಿಯಲ್ಲಿ, ಬೆಳಗಾವಿ ತಾ ಜಿಲ್ಲೆಯಲ್ಲಿ ಕಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ತುಂಗಾ ನದಿಗೆ ಬಂದು ಗಾಜನೂರು ಶಿವಮೊಗ್ಗದಲ್ಲಿ ಕಟ್ಟಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಭದ್ರಾ ಬಂದು ಇಲ್ಲೊಂದಿದೆ ಲಕ್ಕವಳ್ಳಿ ತರೀಕೆರೆಯಲ್ಲಿ ಕಟ್ಟಿರ್ತಕ್ಕಂಥದ್ದು. ಶರಾವತಿ ಲಿಂಗನಮಕ್ಕಿ ಹೇಳಿದ್ವಲ್ವ, ಶರಾವತಿ ನದಿಗೆ ಲಿಂಗನಮಕ್ಕಿ ಸೊ ಅಣೆಕಟ್ಟು ಶಿವಮೊಗ್ಗದಲ್ಲಿ ಕಟ್ಟಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಸೂಪ ಅಣೆಕಟ್ಟು ಕಾಳಿ ನದಿಗೆ ಇದು ಸಹ ಕೊಟ್ಟಿದ್ರು ನೋಡಿ, ಯಾವುದದು ಲಿಂಗನಮಕ್ಕಿ ಮತ್ತು ಸ್ತೂಪ. ಆ್ಯಂಡ್ ನೆಕ್ಸ್ಟ್ ಬಂದು ಆಲಮಟ್ಟಿ ಇದನ್ನು ಕೊಟ್ಟಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಇನ್ನೂ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಎಸ್ ಇದೆಲ್ಲ ಗೊತ್ತಿರುತ್ತೆ, ವಾರಾಯಿ ವಾರಾಯಿನೇ ಬರುತ್ತೆ, ಯುಗಚಿ ಯುಗಚಿನೇ ಬರುತ್ತೆ. ಸೊ ಇಷ್ಟು ಬಂದು ನದಿಗಳಿಗೆ ಸಂಬಂಧಪಟ್ಟಂತೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೆಳಗಿನಲ್ಲಿ ಭಾರತ ವೀಕ್ಷಣಾಲಯಗಳು ಮತ್ತು ಅವುಗಳ ನೆಲೆಯಾದ ರಾಜ್ಯಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಗ್ರೂಪ್ ಎಗೆ ಸಂಬಂಧಪಟ್ಟಂಥ ಪೇಪರ್ ಇದಾಗಿರುತ್ತೆ. ದೇವಸ್ಥಳ, ಗಿರ್ವಾಲಿ, ಹಾನ್ಲೆ, ವೇನಬಪ್ಪು. ಸೊ ತುಂಬ ಈ ರೀತಿ ನೀವು ಕ್ವಶನ್ಸ್ಗಳನ್ನ ಕಲೀಲೇಬೇಕಾಗಿರುತ್ತೆ ಎಕ್ಸಾಮ್ಗೆ. ಯಾರೆಲ್ಲ ಅಪ್ಲೈ ಮಾಡ್ತೀರಾ, ಈಗ ಏನು ಗ್ರೂಪ್ ಎ ಬಿ ಕಾಲ್ ಆಗಿದೆಯೋ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಷ್ಟೆಷ್ಟೆಲ್ಲ ಜಾಲಾಡಬೇಕು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ಸ್ಗಳು ಇವು ಆಗಿರುತ್ತೆ. ದೇವಸ್ಥಳ ಅಂತಕ್ಕಂಥದ್ದು ಬಂದು ಆಪ್ಷನ್ ಮೂರು ಉತ್ತರಾಖಂಡಲ್ಲಿ ಕಂಡುಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಗಿರ್ವಾಲಿ ಅಂತಕ್ಕಂಥದ್ದು ಬಂದು ಮಹಾರಾಷ್ಟ್ರ, ಗಿರ್ವಾಲಿ ಮಹಾರಾಷ್ಟ್ರ. ಹಾನ್ಲೆ ಬಂದು ಜಮ್ಮು ಮತ್ತು ಕಾಶ್ಮೀರ, ವೇನಾಬಪ್ಪು ಬಂದು ತಮಿಳ್ನಾಡು. ಸೊ ಇದು ಬಂದು ಅಲ್ಲಿ ಇರ್ತಕ್ಕಂಥ ಕೆಲವೊಂದು ಭಾರತ ವೀಕ್ಷಣಾಲಯಗಳಂತೆ ಮತ್ತು ಅದು ಇರ್ತಕ್ಕಂಥ ಒಂದು ರಾಜ್ಯಗಳಂತೆ. ಸೊ ಇಷ್ಟು ಬಂದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳಿದ್ರೆ. Thank you for watching.